ಶ್ರೀಕಾಂತ ಪೂಜಾರಿಗೆ ಜಾಮೀನು ಮಂಜೂರಾಗಿದೆ ಅನ್ನೋ ವಿಚಾರ. ಶ್ರೀಕಾಂತ ಪೂಜಾರಿಗೆ ಇದೀಗ ಜಾಮೀನು ಮಂಜೂರಾಗಿದೆ ಅನ್ನೋ ಮಾಹಿತಿ ಲಭ್ಯವಾಗ್ತಾ ಇದೆ. ರಾಮ ಜನ್ಮಭೂಮಿ ಹೋರಾಟಕ್ಕೆ ಸಂಬಂಧಪಟ್ಟಂತೆ ಕೇಸ್ ರಿಓಪನ್ ಆಗಿತ್ತು. ಒಂಬತ್ತು ಮಂದಿ ಆರೋಪಿಗಳ ಪೈಕಿ ಶ್ರೀಕಾಂತ ಪೂಜಾರಿಯನ್ನ ಬಂಧಿಸಲಾಗಿತ್ತು. ಎ ತ್ರೀ ಆರೋಪಿ ಈತನನ್ನ ಬಿಡುಗಡೆಗೊಳಿಸಬೇಕು ಅಂತ ಹೇಳಿ ಬಿಜೆಪಿ ಕೂಡ ದೊಡ್ಡ ಮಟ್ಟದಲ್ಲಿ ಪ್ರತಿಭಟನೆಯನ್ನ ರಾಜ್ಯಾದ್ಯಂತ ನಡೆಸಿತ್ತು. ಜಾಮೀನು ಅರ್ಜಿಯ ವಿಚಾರಣೆ ಇವತ್ತಿತ್ತು. ಜಾಮೀನು ಅರ್ಜಿಯ ವಿಚಾರಣೆಯಾಗಿದ್ದು ಶ್ರೀಕಾಂತ ಪೂಜಾರಿಗೆ ಜಾಮೀನು ಮಂಜೂರಾಗಿದೆ ಅನ್ನೋ ಮಾಹಿತಿ ಇದೀಗ ಲಭ್ಯವಾಗ್ತಾ ಇದೆ.
ಇನ್ಸ್ ಹೌದು,
ಶ್ರೀಕಾಂತ ಪೂಜಾರಿಗೆ ಜಾಮೀನು ಮಂಜೂರಾಗಿದೆ.
ಇನ್ಸ್ಪೆಕ್ಟರ್ ಒಬ್ರು ತಕರಾರು ಅರ್ಜಿಯನ್ನ ಹಾಕಿದ್ರು, ಜಾಮೀನನ್ನ ಕೊಡ್ಲೇಬಾರ್ದು, ಒಂದ್ ವೇಳೆ ಜಾಮೀನ್ ಸಿಕ್ಕಿದ್ದೇ ಆದಲ್ಲಿ ಕೋರ್ಟ್ಗೂ ಬರೋದಿಲ್ಲ, ಗೈರಾಗ್ತಾರೆ ಅನ್ನುವಂತ ಕಾರಣವನ್ನ ಕೊಟ್ಟು ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೆ ಈಗ ಬರ್ತಾ ಇರುವಂತ ಅಪ್ಡೇಟ್ಸ್ ಅನ್ನ ನೋಡಿದ್ರೆ ಅಲ್ಲಿ ಮಂಜೂರಾಗಿದೆ ಜಾಮೀನು ಅಂತ Hubballi ಯ ಒಂದನೇ ಹೆಚ್ಚುವರಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಮಂಜೂರು ಮಾಡಲಾಗಿದೆ. Hubballi ಯ ಒಂದನೇ ಹೆಚ್ಚುವರಿ ಕೋರ್ಟ್ ಆದೇಶ ಇದು. ಯಾವುದೇ ಕಾರಣಕ್ಕೂ ಜಾಮೀನನ್ನ ಕೊಡಬಾರ್ದು ಶ್ರೀಕಾಂತ್ ಪೂಜಾರಿಗೆ ಅನ್ನುವಂಥದ್ದಾಗಿ ತಕರಾರು ಅರ್ಜಿ ಕೂಡ ಸಲ್ಲಿಕೆಯಾಗಿತ್ತು. ಹತ್ತಕ್ಕೂ ಹೆಚ್ಚು ಕೇಸ್ಗಳು ಆತನ ಮೇಲೆ ಇದೆ ಅನ್ನೋದಾಗಿ ಹೇಳ್ತಾ ಇದ್ರು. ಕೇವಲ ರಾಮ ಜನ್ಮಭೂಮಿ ಕೇಸ್ಗೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತ್ರ ಅಲ್ಲ, ಬೇರೆ ಬೇರೆ ಚಟುವಟಿಕೆಗಳಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿದ್ದ ಶ್ರೀಕಾಂತ್ ಪೂಜಾರಿ. ಹಾಗಾಗಿ ಯಾವುದೇ ಕಾರಣಕ್ಕೂ ಆತನಿಗೆ ಜಾಮೀನನ್ನ ಕೊಡಬಾರ್ದು ಅನ್ನೋದಾಗಿ ತಕರಾರು ಅರ್ಜಿ ಸಲ್ಲಿಕೆ ಆಗಿತ್ತು. ಜಾಮೀನು ಸಿಗುತ್ತೋ ಇಲ್ವೋ ಅನ್ನುವಂತ ಗೊಂದಲ ಇತ್ತು. ಆದ್ರೆ ಈಗ ಜಾಮೀನು ಮಂಜೂರಾಗಿದೆ ಅನ್ನೋದಾಗಿ ಗೊತ್ತಾಗ್ತಾ ಇದೆ. ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಮಂಜೂರಾಗಿದೆ. ಮುಂದೆ ಯಾವ ರೀತಿಯಾಗಿ ಕಾನೂನಾತ್ಮಕ ಹೋರಾಟವನ್ನ ತಕರಾರು ಅರ್ಜಿಯನ್ನ ಹಾಕಿದವರು ಮಾಡ್ತಾರೆ ಅನ್ನೋದು ಕೂಡ ಪ್ರಶ್ನೆಯಾಗಿರುತ್ತೆ. ಸಾವಿರದ ಒಂಬೈನೂರ ತೊಂಬತ್ತೆರಡರ ಗಲಭೆ ಕೇಸ್ನಲ್ಲಿ ಬಂಧಿತರಾಗಿದ್ದ ಶ್ರೀಕಾಂತ್ ಇದೀಗ ಅವರಿಗೆ ಜಾಮೀನು ಮಂಜೂರಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ. ತಕರಾರು ಅರ್ಜಿಯ ಹೊರತಾಗಿಯೂ, ಅರ್ಜಿಯನ್ನ ಹಾಕುವುದಕ್ಕೆ ಕೊಟ್ಟಿರುವಂತಹ ಕಾರಣಗಳ ಹೊರತಾಗಿಯೂ ಕೂಡ ಇದೀಗ ಅವರಿಗೆ ಜಾಮೀನು ಮಂಜೂರಾಗಿದೆ ಅನ್ನೋದು ತಿಳಿತಾ ಇದೆ.
ಎಸ್, ಶ್ರೀಕಾಂತ ಪೂಜಾರಿಗೆ ಜಾಮೀನು ಸಿಕ್ಕಿದೆ. ಜಾಮೀನು ಸಿಗುತ್ತಾ ಇಲ್ವಾ ಅನ್ನೋ ಪ್ರಶ್ನೆ ಇತ್ತು. ವಾದ ಪ್ರತಿವಾದ ನಡೆದಿದೆ. ನ್ಯಾಯಾಧೀಶರು ಜಾಮೀನನ್ನ ಕೊಡೋದಕ್ಕೆ ಯಾವೆಲ್ಲ ಪ್ರಮುಖ ಅಂಶಗಳನ್ನ ಪರಿಗಣಿಸಿದ್ದಾರೋ ಗೊತ್ತಾಗಬೇಕಿದೆ. ಅದರ ಆಧಾರದ ಮೇಲೆ ಇದೀಗ ಶ್ರೀಕಾಂತ ಪೂಜಾರಿಗೆ ಜಾಮೀನನ್ನ ಮಂಜೂರು ಮಾಡಲಾಗಿದೆ. ಒಂದಷ್ಟು ಕಂಡೀಷನ್ಸ್ ಅನ್ನ ಕೂಡ ಹಾಕಿರ್ತಾರೆ. ಆ ಷರತ್ತುಗಳು ಏನು ಅನ್ನೋದ್ರ ಬಗ್ಗೆಯೂ ಕೂಡ ಇನ್ನಷ್ಟೇ ಮಾಹಿತಿ ಲಭ್ಯವಾಗಬೇಕಿದೆ. ಸದ್ಯಕ್ಕಂತೂ Hubballi ಯ ಒಂದನೇ ಹೆಚ್ಚುವರಿ ಕೋರ್ಟ್ನಿಂದ ಆದೇಶ ಹೊರಬಿದ್ದಿದೆ. ಶ್ರೀಕಾಂತ ಪೂಜಾರಿಗೆ ಬೇಲ್ ಸಿಕ್ಕಿದೆ ಅಂತ ಹೇಳಿ. ಸಾವಿರದ ಒಂಬೈನೂರ ತೊಂಬತ್ತ ಎರಡರ ಗಲಭೆ ಪ್ರಕರಣ ಇದು. ಬರೋಬ್ಬರಿ ಮೂವತ್ತು ವರ್ಷಗಳ ನಂತರ ಮತ್ತೆ ಕೇಸನ್ನ ರಿಓಪನ್ ಮಾಡಿದ್ರು. Hubballi ಧಾರವಾಡ ಪೊಲೀಸ್ ಆಯುಕ್ತರು ಕೂಡ ಇದ್ರ ಬಗ್ಗೆ ಮಾತನಾಡಬೇಕಿದ್ರೆ ಮಾಹಿತಿಯನ್ನ ಕೊಟ್ಟಿದ್ರು. ಶ್ರೀಕಾಂತ ಪೂಜಾರಿಯ ಮೇಲೆ ಬೇರೆ ಬೇರೆ ಕ್ರಿಮಿನಲ್ ಆಕ್ಟಿವಿಟೀಸ್ಗೆ ಸಂಬಂಧಪಟ್ಟಂತಹ ಕೇಸ್ಗಳು ಕೂಡ ಇದೆ, ಅಂತಹ ಪ್ರಕರಣಗಳಲ್ಲೂ ಕೂಡ ಈತ ತೊಡಗಿಸ್ಕೊಂಡಿದ್ದ ಅನ್ನೋದನ್ನ ಅವರು ಹೇಳಿದ್ರು. ಆದ್ರ ಆದ್ರೆ ಅದರ ಹೊರತಾಗಿಯೂ ಕೂಡ ಬಿಜೆಪಿ ನಾಯಕರು ಶ್ರೀಕಾಂತ ಪೂಜಾರಿಯನ್ನ ಹಿಂದೂ ಅನ್ನೋ ಕಾರಣಕ್ಕೋಸ್ಕರ ಅರೆಸ್ಟ್ ಮಾಡಿಸಿದೆ ಕಾಂಗ್ರೆಸ್ ಅನ್ನೋ ಆರೋಪವನ್ನ ಮಾಡಿದ್ರು.
ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ಶಿವಕುಮಾರ್. ಶಿವಕುಮಾರ್, ಅಂತೂ ಇಂತೂ ಶ್ರೀಕಾಂತ್ ಪೂಜಾರಿಗೆ ಜಾಮೀನು ಮಂಜೂರಾಗಿದೆ. ಕೋರ್ಟ್ ಯಾವೆಲ್ಲ ಅಂಶಗಳನ್ನ ಪರಿಗಣಿಸಿ ಜಾಮೀನು ಕೊಟ್ಟಿದೆ?
ಆ ಸುಕನ್ಯಾ, ಸಾಕಷ್ಟು ಈ ಒಂದು ಈ ಶ್ರೀಕಾಂತ್ ಪೂಜಾರಿ ಈ ಈ ಜಾಮೀನು ವಿಚಾರ ಸಾಕಷ್ಟು ಕುತೂಹಲ ಕೆರಳಿಸಿತ್ತು. ಕೊನೆಗೂ ಆ ಅವರ ಶ್ರೀಕಾಂತ್ ಪೂಜಾರಿ ಅವರಿಗೆ ಈಗ ಜಾಮೀನು ಸಿಕ್ಕಿದ್ದು Hubballi ಯ ಒಂದನೇ ಹೆಚ್ಚುವರಿ ಜಿಲ್ಲೆಯ ಸತ್ರ ನ್ಯಾಯಾಲಯ ಈಗ ಅವರಿಗೆ ಜಾಮೀನು ನೀಡಿರ್ತಕ್ಕಂಥದ್ದು. ಇದೇ ಡಿಸೆಂಬರ್ ಅಂದ್ರೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ಶ್ರೀಕಾಂತ್ ಪೂಜಾರಿಯನ್ನ ಈ ಒಂದು ಹತ್ತೊಂಬತ್ತು ನೂರ ತೊಂಬತ್ತೆರಡರ ಗಲಭೆ ಕೇಸ್ ಏನಿದೆ ಆ ಕೇಸ್ನಲ್ಲಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಅಂದ್ರೆ ಪೊಲೀಸರು ಇದೊಂದು ದೀರ್ಘಾವಧಿಯ ಪ್ರಕರಣ ಅಂತೇಳಿ ಪರಿಗಣನೆ ಮಾಡಿ ಇವರನ್ನ ಅರೆಸ್ಟ್ ಮಾಡಲಾಗಿತ್ತು. ಕಳೆದ ಎಂಟು ದಿನಗಳಿಂದ ಅಂದ್ರೆ ಆ ಸಮಯದಲ್ಲಿ ಇವರಿಗೆ ಹದಿನೈದು ದಿನಗಳ ಕಾಲ ನ್ಯಾಯಾಂಗ ಬಂಧನ ಬಂಧನಕ್ಕೆ ಒಪ್ಪಿಸಲಾಗಿತ್ತು. ಆದ್ರೆ ಈಗ ಸದ್ಯ ಕೋರ್ಟು ಅವರಿಗೆ ಜಾಮೀನು ನೀಡಿರ್ತಕ್ಕಂಥದ್ದು ಷರತ್ತುಬದ್ಧವಾಗಿ ಜಾಮೀನು ನೀಡಿದೆ. ಈಗ ಅಂದ್ರೆ ಇಲ್ಲಿ ಶ್ರೀ ಶ್ರೀಕಾಂತ್ ಪೂಜಾರಿ ಪರ ಕೆಲ ವಕೀಲರು ಕೆಲವೊಂದಿಷ್ಟು ವಾದವನ್ನ ಮಂಡಿಸಿದ್ರು. ಅದಕ್ಕೂ ಕೂಡ ವಕೀಲರು ಬೆಳಗ್ಗೆನೆ ಒಂದು ಕ್ಲಾರಿಫಿಕೇಶನ್ ಕೊಟ್ಟಿದ್ರು. ಈ ಒಂದು ಕೇಸ್ಗೆ ಪೊಲೀಸ್ ಸ್ಟೇಷನ್ ಆಗ್ಲಿ ನ್ಯಾಯಾಲಯದಾಗ್ಲಿ ಅದರ ಕಂಪ್ಲೇಂಟ್ ಕಾಪಿ ಇಲ್ಲ ಮತ್ತು ಜೊತೆಗೆ ಈ ಶ್ರೀಕಾಂತ್ ಪೂಜಾರಿ ಆತನ ಮೇಲೆ ಇರ್ತಕ್ಕಂಥ ಹದಿನಾರು ಕೇಸ್ಗಳಲ್ಲಿ ಹದಿನೈದು ಕೇಸ್ಗಳು ಈಗಾಗಲೇ ಖುಲಾಸೆ ಆಗಿದೆ. ಹೀಗಾಗಿ ನಮ್ಗೆ ಬೇಲ್ ಸಿಗುತ್ತೆ ಅಂತ ಬೆಳಗ್ಗೆನೆ ಶ್ರೀಕಾಂತ್ ಪರ ವಕೀಲರು ವಿಶ್ವಾಸವನ್ನ ವ್ಯಕ್ತಪಡಿಸಿದ್ರು. ಅದೇ ರೀತಿ ಈಗ Hubballi ಯ ಒಂದನೆಯ ಹೆಚ್ಚುವರಿ ಜಿಲ್ಲಾ ಸತ್ರ ನ್ಯಾಯಾಲಯ ಶ್ರೀಕಾಂತ್ ಅವರಿಗೆ ಷರತ್ತುಬದ್ಧ ಜಾಮೀನು ನೀಡಿದೆ.
ಓಕೆ ಓಕೆ ಧನ್ಯವಾದ ತಮ್ಮ ಮಾಹಿತಿಗಾಗಿ ಶಿವಕುಮಾರ್.